ತುಂಬ ಜನ youtube ಲ್ಲಿ ದುಡ್ಡು ಮಾಡ್ತಾ ಇರ್ತೀರಾ. ನೀವು ದುಡ್ಡು ಮಾಡುವಂಥ ಅಮೌಂಟು ಯಾವ bank ಗೆ ಬರಬೇಕು ಅನ್ನೋದನ್ನ ನೀವೇ ಸೆಲೆಕ್ಟ್ ಮಾಡ್ಕೋಬೋದು, ಆಯಿತಾ? ಸೊ ಈ ಬ್ಯಾಂಕ್ಗಳಲ್ಲೂ ಕೂಡ ನಿಮಗೆ ಪೇಮೆಂಟ್ಸ್ಗಳು ಲೇಟ್ ಆಗೋದು, ಬೇಗ ಬರೋದು ಕೂಡ ಇರುತ್ತೆ. ಸೊ ಇಲ್ಲಿ ಕೆಲವೊಂದಷ್ಟು ಬ್ಯಾಂಕ್ಗಳಿದ್ದಾವೆ. ಆ ಒಂದು ಬ್ಯಾಂಕ್ಗಳನ್ನ ನೀವೇನಾದರೂ ನಿಮ್ಮ ಒಂದು youtube ಚಾನಲ್ ಲಿಂಕ್ ಮಾಡಿತ್ತು ಅಂತಂದರೆ ನೀವು ಪೇಮೆಂಟ್ನ ನೀವು ಬೇಗ ತಗೋಬೋದು, youtube payment ನ. ಇಲ್ಲ ಅಂತಂದರೆ ಸೊ ಕೆಲವು ಬ್ಯಾಂಕ್ಸ್ಗಳಿಗೆ ನೀವು ಏನಾದರೂ ಲಿಂಕ್ ಮಾಡಿದರೆ ಅಲ್ಲಿ ನಿಮಗೆ ಸ್ವಲ್ಪ ಪೇಮೆಂಟ್ ಸಿಗುತ್ತೆ, ಬಟ್ ಸ್ವಲ್ಪ ಲೇಟಾಗಿ ಸಿಗುತ್ತೆ, ಆಯಿತಾ? ಇವತ್ತು ನಾನು ನಿಮಗೆ youtube ಲ್ಲಿ ಚಾನಲ್ ಕ್ರಿಯೇಟ್ ಮಾಡ್ಕೊಂಡಿರೋರಿಗೆ best bank ಯಾವುದನ್ನು ನಾವು ಸೆಲೆಕ್ಟ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ಇವತ್ತು, ಆಯಿತಾ? ಸೊ ದಯವಿಟ್ಟು ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ಗಳು ಯಾರಾದರೂ ಯೂಟ್ಯೂಬರ್ಸ್ಗಳು ಇತ್ತು ಅಂತಂದರೆ, ಹೊಸ ಯೂಟ್ಯೂಬರ್ಸ್ಗಳು, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗ್ಬೋದು, ಆಯಿತಾ? ಸೊ ಹಂಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಸೊ ಬನ್ನಿ ಗೈಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇವಾಗ ನಾನು ನಿಮಗೆ best bank ಯಾವುದು ನಾವು youtube ಚಾನಲ್ಗೆ ಲಿಂಕ್ ಮಾಡ್ಕೊಳ್ಳೋದಕ್ಕೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸೊ ನೋಡಿ, ಮೊದಲನೇದಾಗಿ ನೀವು youtube ಲ್ಲಿ ಪೇಮೆಂಟ್ನ ನೀವು ತಗೋಬೇಕು ಅಂತಂದರೆ ಸೊ ನಿಮಗೆ ನಿಮ್ಮ ಒಂದು ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿರಬೇಕು. ಇದೆಲ್ರಿಗೂ ಕೂಡ ಗೊತ್ತಿರೋದೆ, ಆಯಿತಾ? ಮಾನಿಟೈಸೇಷನ್ ಆನ್ ಆಗಿರಬೇಕು ನಿಮ್ಮ ಒಂದು ಚಾನಲಲ್ಲಿ. ಆವಾಗ ನಿಮಗೆ ಅರ್ನಿಂಗ್ಸ್ ಅಂದರೆ ದುಡ್ಡು ಬರೋದಕ್ಕೆ ಶುರು ಆಗುತ್ತೆ ಅಲ್ವಾ? ಸೊ ಅದಾದಮೇಲೆ ನಿಮ್ಮ ಒಂದು google adsense ಇರುತ್ತೆ. ಸೊ ನಿಮಗೆ youtube payment ಬರೋದೇ ಈ ಗೂಗಲ್ adsense. ಸೊ ನಿಮ್ಮ ಒಂದು ಗೂಗಲ್ adsenseಗೆ ಸೊ ನೀವು ನಿಮ್ಮ ಒಂದು bank ಅಕೌಂಟ್ನ ನೀವು ಲಿಂಕ್ ಮಾಡಬೇಕಾಗುತ್ತೆ, ಆಯಿತಾ? ಸೊ bank account ಲಿಂಕ್ ಮಾಡಿದ್ರೆ ಸೊ ನಿಮ್ಗೆ ಅಲ್ಲಿ ಪೇಮೆಂಟು ನಿಮ್ಮ ಒಂದು bank ಅಕೌಂಟ್ಗೆ ಬರುತ್ತೆ. ನೋಡಿ, ಗೂಗಲ್ adsense ನೀವು bank ಅಕೌಂಟ್ನ ನೀವು ಲಿಂಕ್ ಮಾಡೋದಕ್ಕಿಂತ ಮುಂಚೆ ಅಲ್ಲಿ ನಿಮಗೆ ಕೆಲವೊಂದಷ್ಟು ವೆರಿಫಿಕೇಷನ್ಸ್ಗಳಿರುತ್ತೆ. ಸೊ ಒಂದು I D verification ಆಗ್ಬೋದು, ಆಯಿತಾ? ಅದೇ ಥರ ಅಡ್ರೆಸ್ ವೆರಿಫಿಕೇಷನ್ ಆಗ್ಬೋದು. ಸೊ ಈ ಥರ ಒಂದಷ್ಟು ವೆರಿಫಿಕೇಷನ್ಸ್ಗಳಿರುತ್ತೆ. ಇವೆರಡು ವೆರಿಫಿಕೇಷನ್ನ ನೀವು ಮಾಡಿದ್ಮೇಲೆ ನಿಮಗೆ bank ಅಕೌಂಟ್ನ ನೀವು ಲಿಂಕ್ ಮಾಡ್ಕೋಬೇಕಾಗುತ್ತೆ ಗೂಗಲ್ adsense, ಆಯಿತಾ? ಈಗ ಇದಿಷ್ಟನ್ನು ಕೂಡ ಮಾಡಿದ್ದೀರಾ. ಇವಾಗ ನೀವು bank ಯಾವುದನ್ನ ನಾವು ಲಿಂಕ್ ಮಾಡೋದು ಅಂತ ನೀವು ನನ್ನ ಕೇಳ್ತಾ ಇದ್ದೀರಾ ಅಂತಂದರೆ, ನೋಡಿ, ಈ ಬ್ಯಾಂಕ್ಸಲ್ಲಿ ಎರಡು ಥರ ಬರುತ್ತೆ ನಮಗೆ, ಆಯಿತಾ? ಸೊ ಟೂ ಟೈಪ್ಸ್ ಬರುತ್ತೆ, ಆಯಿತಾ? ಎರಡು ಟೈಪ್ಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಅವಾಗ ನಿಮಗೆ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಯಾವ ಬ್ಯಾಂಕ್ನ ಲಿಂಕ್ ಮಾಡ್ಕೊಂಡ್ರೆ ಸರಿ ಇರುತ್ತೆ ಅಂತ. ನೋಡಿ, ಫಸ್ಟ್ ಟೈಪಲ್ಲಿ ಗೌರ್ಮೆಂಟ್ ಬ್ಯಾಂಕ್ಸು, ಆಯಿತಾ? ಇದು ಗೌರ್ಮೆಂಟ್ ಬ್ಯಾಂಕ್ಗಳಾಗಿರುತ್ತೆ. ಯಾವ್ಯಾವುದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದೇ ಥರ ಇನ್ನೊಂದು ಪ್ರೈವೇಟ್ ಬ್ಯಾಂಕ್ಸು. ಓಕೆ, ಸೊ ಇಲ್ಲಿ ಗೌರ್ಮೆಂಟ್ bank ಏನಿದೆ, ಇಲ್ಲಿ ನಿಮಗೆ ಪ್ರೋಸೆಸ್ಸು ಸ್ವಲ್ಪ ಲೇಟ್ ಆಗುತ್ತೆ, ಆಯಿತಾ? ಸೊ ಅಂತಂದರೆ ಇವಾಗ ನಿಮ್ಗೇನೋ ಪೇಮೆಂಟ್ ಯೂಟ್ಯೂಬರ್ ಕಳಿಸಿದ್ರು, ಅದು ನಿಮ್ಮ ಒಂದು ಅಕೌಂಟಲ್ಲಿ ಅವರು ಕ್ರೆಡಿಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾರೆ, ಆಯಿತಾ? ಸೊ ಇದು ನಿಮಗೆ ಈ ಒಂದು ಇಶ್ಯೂ ನಿಮಗೆ ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ ನಿಮಗೆ ಬರುತ್ತೆ. ಆದರೆ ಬಟ್ ಪೇಮೆಂಟ್ ಆಗೇ ಆಗುತ್ತೆ, ಆಗಲ್ಲ ಅಂತಲ್ಲ, ಸ್ವಲ್ಪ ಟೈಮ್ ತಗೊಳುತ್ತೆ. ಅದೇ ನೀವು ಪ್ರೈವೇಟ್ bank ಪ್ರೈವೇಟ್ ಬ್ಯಾಂಕನ್ನು ನೀವು ಚೂಸ್ ಮಾಡ್ತು ಅಂತಂದರೆ ನಿಮಗೆ ಪೇಮೆಂಟು ಸ್ವಲ್ಪ ಬೇಗ ಆಗುತ್ತೆ, ಆಯಿತಾ? ಸೊ ಇಲ್ಲಿ ನಿಮಗೆ ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ ನಿಮಗೆ ಅರೌಂಡ್ ಒಂದು ಈಗ ಒಂದು youtube payment ನ ನೀವು ಅಲ್ಲಿ ಅವರು ಟ್ರಾನ್ಸ್ಫರ್ ಮಾಡಿದ್ಮೇಲೆ ಸೊ ಒಂದು ಮೂರರಿಂದ ನಾಲ್ಕರಿಂದ ಒಂದು ಐದು ದಿನ ಅಂತ ಟೈಮ್ ಕೊಡ್ತಾರೆ ನಿಮಗೆ ಕ್ರೆಡಿಟ್ ಮಾಡೋದಕ್ಕೆ. ಸೊ ಅಲ್ಲಿ ಕೆಲವೊಂದೊಂದು ಸಲ ಫೋರ್ ಡೇಸ್ ಆಗ್ಬೋದು, ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ ಫೈವ್ ಡೇಸ್ ಆಗ್ಬೋದು, ಸಿಕ್ಸ್ ಡೇ ಆಗ್ಬೋದು, ಸೆವೆನ್ ಡೇ ಆಗ್ಬೋದು, ಒಂದು ವಾರದ ತನಕ ಆಗ್ಬೋದು, ಆಯಿತಾ, ನಿಮ್ಮ ಪೇಮೆಂಟ್ ಬರೋದಕ್ಕೆ. ಬಟ್ ಪ್ರೈವೇಟ್ ಬ್ಯಾಂಕಲ್ಲಿ ನಿಮಗೆ ಎರಡು ದಿನದ ಒಳಗಡೆನೆ ನಿಮಗೆ ಪೇಮೆಂಟ್ ಆಗಿಬಿಡುತ್ತೆ, ಆಯಿತಾ. ಜಾಸ್ತಿ ಅಂತಂದರೆ ಮೂರು ದಿನ. ಒಟ್ಟಿನಲ್ಲಿ ಪೇಮೆಂಟು ಈ ಗೌರ್ಮೆಂಟಿಗೆ ಹೋಲಿಸ್ಕೊಂಡ್ರೆ ಪ್ರೈವೇಟ್ ಬ್ಯಾಂಕ್ಸಲ್ಲಿ ಬೇಗ ಆಗುತ್ತೆ, ಆಯಿತಾ. ಈಗ ಗೌರ್ಮೆಂಟ್ ಬ್ಯಾಂಕ್ಸ್ಗಳು ಯಾವ್ಯಾವುದಿದೆ, ಪ್ರೈವೇಟ್ ಬ್ಯಾಂಕ್ಗಳು ಯಾವ್ಯಾವುದಿದೆ ಅನ್ನೋದನ್ನ ನಾವು ಇವಾಗ ನೋಡ್ತಾ ಹೋಗೋಣ. ಯಾವ bank ನಮಗೆ best ಅನಿಸುತ್ತೆ ಅನ್ನೋದನ್ನು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ನೋಡಿ, ಇವಾಗ ನಾನು ಗೌರ್ಮೆಂಟ್ ಬ್ಯಾಂಕ್ಗಳನ್ನ ನಾನು ಲೀಸ್ಟ್ ಮಾಡ್ತಾ ಇದ್ದೀನಿ. ನಾನು ಎಲ್ಲನೂ ಕೂಡ ಲೀಸ್ಟ್ ಮಾಡೋಕ್ಕೋಗಲ್ಲ. ನಿಮಗೆ ಕೆಲವು ತುಂಬ ಫೇಮಸ್ ಆಗಿರುವಂಥ ಬ್ಯಾಂಕ್ಸ್ಗಳು ಮಾತ್ರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮಿಕ್ದವನ್ನ ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡ್ಕೋಬೋದು. ಸೊ ಗೌರ್ಮೆಂಟ್ ಬ್ಯಾಂಕಲ್ಲಿ ಬರುವಂಥ ಒಂದು ಬ್ಯಾಂಕ್ಸ್ಗಳು ಯಾವ್ಯಾವುದಪ್ಪ ಅಂತಂದರೆ ಕೆನರಾ bank, ಆಯಿತಾ. ಕೆನರಾ bank ಗೌರ್ಮೆಂಟ್ bank ಆಗಿರುತ್ತೆ. ಅದೇ ಥರ ನಿಮಗೆ bank ಆಫ್ ಬರೋಡನು ಕೂಡ ನಿಮಗೆ ಗೌರ್ಮೆಂಟ್ bank ಆಗಿರುತ್ತೆ, ಆಯಿತಾ. ಸೊ bank ಆಫ್ ಬರೋಡಾ ನೀವು ಕೇಳಿರ್ತೀರ. ಅದಾದಮೇಲೆ ಎಸ್ ಬಿ ಐ, ಆಯಿತಾ, ಇದು ಕೂಡ ಗೌರ್ಮೆಂಟ್ bank ಆಗಿರುತ್ತೆ. ಅದೇ ಥರ ಯೂನಿಯನ್ bank, ತುಂಬ ಬ್ಯಾಂಕ್ಸ್ಗಳು ಇವಾಗ ಮರ್ಜ್ ಆಗಿದ್ದಾವೆ, ಆಯಿತಾ. ಸೊ ಈ ಥರ ಕೆಲವೊಂದಷ್ಟು ಬ್ಯಾಂಕ್ಸ್ಗಳಿದ್ದಾವೆ. ಅದೇ ಥರ ಪಂಜಾಬ್ ನ್ಯಾಷನಲ್ bank ಆಗ್ಬೋದು, ಆಯಿತಾ. ಸೊ ಇವೆಲ್ಲವೂ ಕೂಡ ನಮಗೆ ಗೌರ್ಮೆಂಟ್ bank ಕೆಳಗಡೆ ಬರುತ್ತೆ. ಗೌರ್ಮೆಂಟ್ ಬ್ಯಾಂಕಿಂದ ನೀವು ಪೇಮೆಂಟ್ ತೊಗೊಂಡ್ರೆ ನಾನು ಆವಾಗಲೇ ಹೇಳಿದ್ದೀನಿ ಎಷ್ಟು ಯಾವಾಗ ಬರುತ್ತೆ ಪೇಮೆಂಟು, ಏನು ಕತೆ ಅನ್ನೋದೆಲ್ಲ ನಿಮ್ಗೆ ಆಲ್ರೆಡಿ ಅಪ್ಡೇಟ್ ಮಾಡಿದ್ದೀನಿ ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡಿ ಎಕ್ಸ್ಪ್ಲೇನ್ ಮಾಡಬೇಕಾದ್ರೇ. ಈಗ ನಾವು ಬರೋಣ ಪ್ರೈವೇಟ್ ಬ್ಯಾಂಕ್ಸು. ಸೊ ಪ್ರೈವೇಟ್ ಬ್ಯಾಂಕಲ್ಲಿ ನಿಮಗೆ ಪೇಮೆಂಟು ಬೇಗ ಬರುತ್ತೆ. ಸೊ ಫಸ್ಟ್ ಬರೋದು H D F C H D F C bank account. So ಇದರಲ್ಲಿ ಎಚ್ ಡಿ ಎಫ್ ಸಿ ನೀವು ಬ್ಯಾಂಕಲ್ಲಿ ನೀವು ಅಕೌಂಟ್ನ ಕ್ರಿಯೇಟ್ ಮಾಡಿದರೆ ನಿಮಗೆ ಇದು ಪೇಮೆಂಟ್ ಬೇಗ ಆಗುತ್ತೆ. ಯಾಕೆಂತಂದರೆ ಇದೆಲ್ಲ ಪ್ರೈವೇಟ್ ಬ್ಯಾಂಕ್ಸ್ಗಳು. ಅದೇ ಥರ ಆಕ್ಸಿಸ್ bank ಆಗ್ಬೋದು, ಓಕೆ. ಅದೇ ಥರ ನಿಮಗೆ ಇನ್ನೂ ತುಂಬ ಬ್ಯಾಂಕ್ಸ್ಗಳು ಬರುತ್ತೆ, I D B I bank, ಆಯಿತಾ. ಸೊ ಹಿಂಗೆ ತುಂಬ ಬ್ಯಾಂಕ್ಸ್ಗಳಿದೆ, ಕೊಟ್ಯಾಕ್ bank ಆಗ್ಬೋದು, ಈ ಈ ಥರ ತುಂಬ ಬ್ಯಾಂಕ್ಸ್ಗಳಿದೆ ಇವೆಲ್ಲ. ಸೊ ನಿಮಗೆ ಪ್ರೈವೇಟ್ ಬ್ಯಾಂಕ್ಸ್ಗಳಾಗಿರುತ್ತೆ. ಸೊ ನಾನು ಆವಾಗಲೇ ಹೇಳ್ದಂಗೆ ಗೌರ್ಮೆಂಟ್ ಬ್ಯಾಂಕಿಂತ ನೀವು ಪ್ರೈವೇಟ್ ಬ್ಯಾಂಕಲ್ಲಿ ಯಾವುದಾದ್ರೂ ಚೂಸ್ ಮಾಡಿದ್ರೆ ನಿಮ್ಗೆ best ಇರುತ್ತೆ. ಬ್ರೋ, ನಾನು ಆಲ್ರೆಡಿ ಅಕೌಂಟ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೀನಿ ಬ್ರೋ ಗೌರ್ಮೆಂಟ್ ಬ್ಯಾಂಕಲ್ಲಿ, ಈಗ ನಾನು ಪ್ರೈವೇಟ್ bank ನನ್ನ ಹತ್ರ ಇಲ್ಲ ಅಂತಂದರೆ ಸೊ ನೋ ಪ್ರಾಬ್ಲಮ್ ಗೈಸ್, ನಿಮಗೆ ಇಲ್ಲಿ ಗೌರ್ಮೆಂಟ್ ಬ್ಯಾಂಕಲ್ಲೂ ಪೇಮೆಂಟ್ ಸಿಗುತ್ತೆ. ಸ್ವಲ್ಪ ಒಂದು ಒಂದು ಎರಡು ಮೂರು ದಿನ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ನನ್ನ ಹತ್ರನೂ ನಾನು ಗೌರ್ಮೆಂಟ್ ಬ್ಯಾಂಕೇ ಇದ್ದಿದ್ದು ಫಸ್ಟು, ಇವಾಗ ನಾನು ಇಲ್ಲಿ ಪ್ರೈವೇಟ್ ಬ್ಯಾಂಕ್ಸಲ್ಲೂ ಕೂಡ ಅಕೌಂಟ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ದೀನಿ. ಯಾಕೆಂತಂದರೆ ಗೌರ್ಮೆಂಟ್ ಬ್ಯಾಂಕಲ್ಲಿ ಏನಾಗುತ್ತೆ ಅಂತಂದರೆ ನಾವು ಅಲ್ಲಿ ಹೋದಾಗ ಸ್ವಲ್ಪ ರೆಸ್ಪಾನ್ಸ್ ಮಾಡೋದು ಇದೆಲ್ಲ ತುಂಬ ಲೇಟ್ ಆಗುತ್ತೆ, ಯಾಕೆಂತಂದರೆ ಜಾಸ್ತಿ ಜನ ಇರ್ತಾರೆ. ಬಟ್ ಪ್ರೈವೇಟ್ ಬ್ಯಾಂಕಲ್ಲಿ ಹಂಗಲ್ಲ, ಚಾಕ ಚಾಕನ್ ಕೆಲಸ ಮುಗೀತಾ ಇರುತ್ತೆ, ಟಕ್ ಟಕ್ ಅಂತ ಹೋಯ್ತಿದ್ದಂಗೆ ಕೆಲಸ ಮುಗಿಯುತ್ತೆ. ಸೊ ಯಾಕೆಂತಂದರೆ ಪ್ರೈವೇಟ್ ಬ್ಯಾಂಕ್ಸ್ಗಳು ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಪ್ರೈವೇಟ್ ಬ್ಯಾಂಕಲ್ಲಿ ನಿಮಗೆ ಸ್ವಲ್ಪ ಪೇಮೆಂಟ್ ಬೇಗ ಆಗುತ್ತೆ. ಸೊ ಹಾಗಾದರೆ ನಾವು ಯಾವ ಬ್ಯಾಂಕಲ್ಲಿ ನಾವು ಲಿಂಕ್ನ ಮಾಡ್ತು ಅಂತಂದರೆ ಚೆನ್ನಾಗಿರುತ್ತೆ ಅಂತ ನೀವು ನನ್ನ ಕೇಳಿದ್ರೆ, ಸೊ ಪ್ರೈವೇಟ್ ಬ್ಯಾಂಕಲ್ಲಿ ನಿಮಗೆ H D F C best ಇರುತ್ತೆ ಗೈಸ್, ಆಯಿತಾ? ಎಚ್ ಡಿ ಎಫ್ ಸಿ ತುಂಬ ಚೆನ್ನಾಗಿ ಹೋಗ್ತಾ ಇರುವಂಥ bank ನನಗನ್ಸೋ ಪ್ರಕಾರ. ಸೊ ಹಾಗೆ ನಾನು ಎಚ್ ಡಿ ಎಫ್ ಸಿಲಿ ಅಕೌಂಟ್ ಓಪನ್ ಮಾಡಿಸಿದ್ದೀನಿ, ಆಲ್ರೆಡಿ ಯೂಸ್ ಮಾಡ್ತಾ ಇದ್ದೀನಿ. ಎಚ್ ಡಿ ಎಫ್ ಸಿಲಿ ನಿಮಗೆ youtube payment ಬೇಗ ಆಗುತ್ತೆ, ಆಯಿತಾ? ಸೊ ಇನ್ನು ಗೌರ್ಮೆಂಟ್ ಬ್ಯಾಂಕಲ್ಲಿ ನೀವು ಇದರಲ್ಲಿ ಯಾವುದಾದ್ರೂ ಚೂಸ್ ಮಾಡ್ಬೋದು, ಎಲ್ಲ ಒಂದೇ ಥರ ಮ್ಯಾಂಡೇಟರಿ. ಸೊ ಆಲ್ಮೋಸ್ಟ್ ಅಲ್ಲಿ ಕೆನರಾ bank ತುಂಬ ಒಂದು ಒಳ್ಳೆ ಟ್ರಸ್ಟೆಡ್ ಒಂದು, ಇಲ್ಲಿರೋ ಬ್ಯಾಂಕ್ಗಳೆಲ್ಲ ಟ್ರಸ್ಟೆಡ್. ಸೊ ನಾನು ಕೆನರಾ bank account ನನ್ನ ಹತ್ರನೂ ಕೂಡ ಇದೆ, bank ಆಫ್ ಬರೋಡನೂ ಕೂಡ ಇದೆ. ಸೊ ಈ ಥರ ನೀವು ಇದರಲ್ಲಿ ಯಾವ್ದು ಬೇಕಾದ್ರೂ ಚೂಸ್ ಮಾಡ್ಬೋದು, ಆಯಿತಾ? ಸೊ ಗೌರ್ಮೆಂಟ್ ಬ್ಯಾಂಕ್ಸಲ್ಲಿ, ಪ್ರೈವೇಟ್ ಬ್ಯಾಂಕಲ್ಲಿ H D F C best ಅನಿಸುತ್ತೆ. ಬೇರೆ ಬ್ಯಾಂಕ್ಸ್ಗಳು ಕೂಡ best, ಅದರಲ್ಲೂ ಕೂಡ ನಿಮಗೆ ಪೇಮೆಂಟ್ ಬೇಗ ಆಗುತ್ತೆ, ಆಯಿತಾ? ಸೊ ಈಗ ನೀವು ಯಾವ ಬ್ಯಾಂಕನ್ನು ನೀವು ಸೆಲೆಕ್ಟ್ ಮಾಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು, ಇಷ್ಟು ನಾನು ಹೇಳಿದ್ದೀನಿ, ಆಯಿತಾ? ಸೊ ಗೌರ್ಮೆಂಟ್ ಬ್ಯಾಂಕಲ್ಲಿ ನಿಮಗೆ ಸ್ವಲ್ಪ ಪೇಮೆಂಟ್ ಲೇಟ್ ಆಗುತ್ತೆ, ಪ್ರೈವೇಟ್ ಬ್ಯಾಂಕಲ್ಲಿ ಬೇಗ ಆಗುತ್ತೆ. ಓಕೆ, ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ವೀಡಿಯೋ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ ಹೊಸ ಯೂಟ್ಯೂಬರ್ಸ್ಗಳಿಗೆ. ಹೇಗನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋ ಸಿಗೋಣ. Love you all.